ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಮೂವತ್ತು. ರಾಜ ಅಂಬರೀಷನಿಂದ ದುರ್ವಾಸ ಮುನಿಗಳಿಗೆ ಪೂಜೆ. ರಾಜ ಅಂಬರೀಷನ ಮಾತುಗಳನ್ನು ಕೇಳಿ ಸುದರ್ಶನ ಚಕ್ರ ಆಶೀರ್ವಾದ ಮಾಡಿ ಅದೃಶ್ಯವಾಯಿತು. ಈಗ ದುರ್ವಾಸ ಮುನಿಗಳ ಕಡೆಗೆ ತಿರುಗಿ ರಾಜ ಅಂಬರೀಷ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದನು. ಮಹಾಮುನಿಗಳೇ, ನೀವು ಸರ್ವಶ್ರೇಷ್ಠರು. ನಿಮ್ಮ ಮಹಿಮೆಯನ್ನು ನಾನು ಅರಿತುಕೊಳ್ಳಲಿಲ್ಲ. ನನಗೆ ಕ್ಷಮೆ ಇರಲಿ. ನೀವು ನನ್ನ ಮನೆಗೆ ಬಂದು ನನ್ನ ಆತಿಥ್ಯವನ್ನು ಸ್ವೀಕಾರ ಮಾಡಿ. ನೀವು ನನ್ನ ಉದ್ಧಾರಕ್ಕಾಗಿ ನನ್ನ ಅರಮನೆಗೆ ಬಂದಿರುವಿರಿ. ನನ್ನ ಕರೆಗೆ ಮನ್ನಿಸಿ ಬಂದು ಆತಿಥ್ಯವನ್ನು ಸ್ವೀಕಾರ ಮಾಡಿ ನನಗೆ ಆಶೀರ್ವಾದ ಮಾಡಿ. ನನ್ನ ಅರಮನೆ ನಿಮ್ಮ ಪಾದಸ್ಪರ್ಶದಿಂದ ಪುನೀತವಾಗಲಿ. ಅಂಬರೀಷನ ಮಾತುಗಳನ್ನು ಆಲಿಸಿದ ದುರ್ವಾಸ ಮುನಿಗಳು ಆನಂದ ಬಾಷ್ಪಗಳನ್ನು ಸುರಿಸಿದರು. ಅವನ ಮೈದಡವಿ ಮೇಲಕ್ಕೆತ್ತಿ ಆಶೀರ್ವಾದ ಮಾಡಿದರು. ರಾಜ ಅಂಬರೀಷ, ನೀನು ನಿಜಕ್ಕೂ ಉತ್ತಮ ಸಂಜಾತ. ನಾನು ನಿನ್ನ ಬಗ್ಗೆ ಅರಿತುಕೊಳ್ಳದೆ ತಪ್ಪು ಮಾಡಿರುವೆ. ನಿನ್ನ ಗುಣ ಅಪರಂಜಿ. ನೀನು ಭಗವಂತನ ಭಕ್ತ. ಇಲ್ಲದಿದ್ದರೆ ನನ್ನ ಪ್ರಾಣ ಕಾಪಾಡಲು ಆಗುತ್ತಿರಲಿಲ್ಲ. ಸುದರ್ಶನ ಚಕ್ರ ವಿಷ್ಣುವಿನ ಆಯುಧ. ನಾನು ಕೋಪದಿಂದ ವಿಚಕ್ಷಣೆ ಮರೆತು ನಿನ್ನನ್ನು ನಿಂದಿಸಿ ಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ. ನನ್ನ ಆಗಮನದಿಂದ ನಿನ್ನ ಮನಸ್ಸು ಕಂಗಾಲಾಯಿತು. ನಿನ್ನಂತಹ ಉನ್ನತ ಮನುಷ್ಯನಿಗೆ ಸಂಕಷ್ಟ ನೀಡಿದ್ದರಿಂದ ನನಗೆ ಇಂತಹ ಕಷ್ಟ ಒದಗಿ ಬಂದಿತು. ನೀನು ಪ್ರಾಣಿಪ್ರಿಯ. ನಿನ್ನ ಜೊತೆ ಕುಳಿತು ಭೋಜನ ಸೇವನೆ ಮಾಡುವುದು ನನ್ನ ಅದೃಷ್ಟ ಸರಿ. ನಿನಗೆ ನನ್ನ ವಂದನೆಗಳು. ನೀನು ಪ್ರಜಾಪಾಲಕ. ಈ ಎಲ್ಲ ಸಂಗತಿಗಳು ಕಾರ್ತಿಕ ಮಾಸ ಶುದ್ಧ ದ್ವಾದಶಿ ಎಂದರೆ ಉತ್ಥಾನ ದ್ವಾದಶಿ ದಿನದಂದು ನಡೆಯಿತು. ಕಾರ್ತಿಕ ಮಾಸದ ಮಹಿಮೆ ಈಗ ಅರ್ಥವಾಯಿತೆ. ಹಾಗೆಯೇ ಕಾರ್ತಿಕ ಮಾಸದ ಶುದ್ಧ ಏಕಾದಶಿಗೆ ಚಾತುರ್ಮಾಸ ಮುಗಿಯುತ್ತದೆ. ಅಂದು ಶ್ರೀಹರಿ ಸಂಪೂರ್ಣವಾಗಿ ಎಚ್ಚರಗೊಳ್ಳುತ್ತಾನೆ. ಉತ್ಥಾನ ದ್ವಾದಶಿ ದಿನ ಶ್ರೀಹರಿ ಅತ್ಯಂತ ಪ್ರಸನ್ನ ಚಿತ್ತನಾಗಿ ನಸುನಗು ಬೀರುತ್ತಾನೆ. ಕಾರ್ತಿಕ ಮಾಸದಲ್ಲಿ ಬರುವ ದ್ವಾದಶಿ ದಿನ ಪಾರಣೆ ಮಾಡಬೇಕು. ಏಕಾದಶಿ ದಿನ ಉಪವಾಸ ಮಾಡಿ ಇಡೀ ರಾತ್ರಿ ಹರಿಸಂಕೀರ್ತನೆ ಮಾಡಬೇಕು. ಏಕಾದಶಿ ಮತ್ತು ದ್ವಾದಶಿ ದಿನ ವ್ರತಗಳನ್ನು ನೇಮ ನಿಷ್ಠೆಯಿಂದ ಆಚರಣೆ ಮಾಡುವ ಭಕ್ತರು ವೈಕುಂಠವಾಸಿಗಳಾಗುತ್ತಾರೆ. ಭಕ್ತ ಅಂಬರೀಷನ ಕತೆ ಆಲಿಸಿ ಶ್ರವಣ ಪಠನ ಮಾಡಿದ ಭಕ್ತರಿಗೆ ಸಕಲ ಪಾಪಗಳಿಂದ ವಿಮುಕ್ತಿ ಲಭಿಸಿ ಇಹ ಪರಲೋಕದಲ್ಲಿ ಮುಕ್ತಿ ಮೋಕ್ಷಕ್ಕೆ ಪಾತ್ರರಾಗುತ್ತಾರೆ. ಹೀಗೆ ಭಕ್ತರು ಹರಿ ಸಾನ್ನಿಧ್ಯಕ್ಕೆ ಸನಿಹರಾಗಬಹುದು. ದ್ವಾದಶ ಮಾಸಗಳಲ್ಲಿ ಕಾರ್ತಿಕ ಮಾಸ ಅತ್ಯಂತ ಶ್ರೇಷ್ಠ. ಈ ಮಾತು ಸದಾಕಾಲ ಭಕ್ತರು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಹರಿ ಮತ್ತು ಹರನ ಕೃಪೆಗೆ ಪಾತ್ರರಾಗಬಹುದು ಎಂಬಲ್ಲಿಗೆ ಮೂವತ್ತನೆಯ ಅಧ್ಯಾಯ ಮುಗಿಯಿತು.